ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ಬಿಜೆಪಿಯ ರಾಜ್ಯಾಧ್ಯಕ್ಷರಾದ ವಿಜೇಂದ್ರವರವರ ಆದೇಶ ಮೇರೆಗೆ ರಾಜ್ಯದ ಜಿಲ್ಲಾ ಹಾಗೂ ತಾಲೂಕು ಕೇಂದ್ರಗಳಲ್ಲಿ ವಿಶ್ವ ಪರಿಸರ ದಿನಾಚರಣೆ ಆಚರಿಸಲಾಯಿತು. ನಿನ್ನೆ ಹರಪನಹಳ್ಳಿ ನಗರದಲ್ಲಿ ವಿಶ್ವ ಪರಿಸರ ದಿನಾಚರಣೆ ಆಚರಿಸಲಾಯಿತು. ಬಿ ಸಲೀಂ ಸಾಬ್ ಉಂಬಳಗಟ್ಟಿ, Satya Suddi News Kannada, ಹರಪನಹಳ್ಳಿ.
ರಾಜ್ಯಾಧ್ಯಕ್ಷರಾದಂಥ ಬಿ ವೈ ವಿಜೇಂದ್ರ ಅವರ ಆದೇಶದ ಮೇರೆಗೆ, ಸೂಚನೆ ಮೇರೆಗೆ ಇವತ್ತೇನು ಹಲವಾರು ಕಾರ್ಯಕ್ರಮಗಳನ್ನ ಮಂಡಲದಲ್ಲಿ, ಎಲ್ಲ ಮಂಡಲದಲ್ಲಿ ಮಾಡಬೇಕಂತ ಏನು ಆದೇಶ ಮಾಡಿದ್ರು. ಆ ಹಿನ್ನೆಲೆಯಲ್ಲಿ ಇವತ್ತು ಮೊದಲನೇ ಕಾರ್ಯಕ್ರಮ ಪರಿಸರ ದಿನಾಚರಣೆ, ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಸಸಿ ನೆಡುವಂಥ ಕಾರ್ಯಕ್ರಮವನ್ನು ಮಾಡಬೇಕಂತ ಹೇಳಿದ್ರು. ಅದರಂತೆ ಇವತ್ತು ನಮ್ಮ ಮಂಡಲದಲ್ಲಿ ಈ ಒಂದು ಸ್ಥಳದಲ್ಲಿ ಇವತ್ತು ಸಸಿ ನೆಡುವ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೇವೆ. ಪುರಸಭೆಯ ಸಂಬಂಧಪಟ್ಟಂತ ಒಂದು ಪಾರ್ಕ್ನಲ್ಲಿ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ನಮ್ಮ ಪಕ್ಷದ ಮುಖಂಡರಾದಂಥ ನಂಜನಗೌಡರವರೇ, ಬಾಳಿ ಕೊಟ್ರೇಶಣ್ಣವರೇ, ಕಣ್ವಳ್ಳಿ ಮಂಜಣ್ಣವರೇ, ಲಿಂಗಣ್ಣ ವಕೀಲರವರೇ, ನಮ್ಮ ಸಿದ್ದನಗೌಡರವರೇ, ಜಾಮದರವರೇ, ಸಂಗಮೇಶ್ವರವರೇ, ಸುರೇಶ್ ಅಣ್ಣ, ಶ್ರೀಪತಿ, ಈ ಲೇಔಟ್ನ ಓನರ್ ಆಗಿರ್ತಕ್ಕಂಥ ಸನತ್ ಕುಮಾರ್ ಅವರೇ, ಮಹಿಳಾ ಮೋರ್ಚಾ ಅಧ್ಯಕ್ಷರಾದಂಥ ಸಪ್ನಾ ಮಲ್ಲಿಕಾರ್ಜುನ ಅವರೇ, ಕುಸುಮಾ ಜಗದೀಶ್ರವರೇ, ಜಯಲಕ್ಷ್ಮಿ ಅವರೇ, ಬಂಡ್ರಿ ಗುರುರಾಜರವರೇ, ಎಲ್ಲ ನಮ್ಮ ಪಕ್ಷ.